ಹ್ಞೂ.
ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆ ಪೂಜೆ ಆಗಿದೆ ನೋಡಿ.
ರೇಟ್ ಮಾಗನ.
ಯೂಟ್ಯೂಬ್ಲಾಗ ಅಲ್ತವ್ ನೋಡಿ ಹೆಂಗ್ ಪೋಸ್ಟ್ ಕೊಡ್ತಿದ್ದಾರೆ. ಇದನ್ನ ನಾನು ಕಟ್ ಮಾಡಲ್ಲ, ಹಂಗೆ ಹಾಕ್ತೀನಿ. ಓಕೆ, ಇವಾಗ ನೆಕ್ಸ್ಟ್ ಪೂಜೆ ಮಾಡ್ತ ಏನೋ ಬಲ್.
ನೆಕ್ಸ್ಟು ಪೂಜೆ ಮಾಡಿ ಇವಾಗ ನಾವು ನಾಗರ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹೋಗಿ ಪೂಜೆ ಮುಗಿಸ್ಕೊಂಡು ಬಂದು ಕೈ ಮುಗಿದು ದೇವರಿಗೆ, ಆಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಊಟಕ್ಕೆ ತಿಂಡಿಗೆ ಎಲ್ಲ. ನಮಸ್ತೆ, ಜೈ ಆಂಜನೇಯ, ಜೈ ಗಣಪತಿ.
ಓಕೆ, ಸರಿ, ಹೆಂಗೆ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾ ಅನೇಕ ಬಲ ಅವತ್ತು.
ಇವತ್ತಿನ ನನ್ನ ಔಟ್ಫಿಟ್ ಇದಾಗಿದೆ. ಆ್ಯಂಡ್ ಇದನ್ನು ನಾನು ಝೂಡಿಯೋ ಇಂದ ಪರ್ಚೇಸ್ ಮಾಡಿದ್ದು, ತಗೊಂಡಿದ್ದಷ್ಟೇ, ಬಟ್ ಸುಮ್ಮನೆ ಹಂಗೆ ಇಟ್ಟಿದ್ದೆ. ಅದೇ ತಗೊಂಡು ಆಲ್ಮೋಸ್ಟು ಆಯ್ತು, ಒಂದು ಟೂ ತ್ರೀ ಮಂತ್ಸ್ ಆಗಿರಬೇಕು.
ಇದೆ ಡಾಕ್ಟರ್ ಡಬ್ಬಿ ಮಂದಿ ಕಪ್ಪಡ್ದು ಬರ್ರ.
ಇದು ನಮ್ಮ ಹೊರಗಡೆ. ಇಲ್ಲಿ ನಮ್ಮ ಜೂಲಿ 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 ಮಗಳು ಅಲ್ಲಿದೆ, ಮಲಗಿದ್ದಾರೆ. ರಂಗೋಲಿ ಎಲ್ಲ ಬಿಟ್ಟು ಆಗಿತ್ತು ಆಲ್ರೆಡಿ. ಅದಕ್ಕೆಲ್ಲ ನಮ್ಮಮ್ಮ ನೋಡ್ಬೋದು, ಚಿಕ್ಕದಾಗೆ ಬಿಟ್ಟಿದ್ದೀವಿ. Because ನನಗೆ ಇವತ್ತೇ ಯಾಕೋ ರಂಗೋಲಿ ಚಿಕ್ಕದಾಗಿ ಬಂತು. ಯಾವಾಗಲೂ ನಾನು ನಾನು ನೋಡಿದ ತಕ್ಷಣ ರಂಗೋಲಿ ದೊಡ್ಡದಾಗಿ ಬಿಟ್ಟು ಚೆನ್ನಾಗಿ ಕಾಣಬೇಕು, ಆ ಥರ ಬಿಡ್ತಿದ್ದೆ.
ದೇವರಿಗೆ ಬೇಡ್ಕೊಂತ ಬಸ್ಕಿ ಹೊಡಿತಿದ್ದಾರೆ.
ಡೈಲಿ ಮಾಡ್ತೀನಿ.
ಇವತ್ತು ಏನಾಯ್ತೋ ಗೊತ್ತಿಲ್ಲ, ಬಟ್ it's okay. ಮನೇಲಿ ಪೂಜೆ ಮಾಡಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಆಯಿತು.
ಹ್ಞೂ
ನೆಕ್ಸ್ಟು ನಮಸ್ಕಾರ ಮಾಡಾದಮೇಲೆ ನಾಗರಮ್ಮ ಹೋಗಬೇಕು.
ಮಗನ್ನ
ಹ್ಞೂ
ಇವಾಗ ಹೊರಡ್ತಿದ್ದೀವಿ. ಆ್ಯಂಡ್ ನೋಡ್ಬೋದು, ನಮ್ಮನೆ ಸುತ್ತ full green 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 ಇದೆ.
तसं सीन
ನಾನು ಕೂಡ ಸ್ವಲ್ಪ ಫೋರ್ಸ್ ಕೊಡ್ತಿದ್ದೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ Supz Diaries ಅಂತ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ.
ಪೂಜೆಗೆ ಎಲ್ಲ ರೆಡಿ ಆಗಿದೆ. ಸೊ that ನಾವು ಇವಾಗ ಹೋಗಿ
ಎಲ್ಲ ರೆಡಿ ಆಗಿದೆ,
यो
ಪೂಜೆ ಮಾಡಿಕೊಂಡು ಬರಬೇಕು.
ಪೂಜೆ ಮಾಡ್ಕೊಂಬರೋಕ್ಕೆ ಹೋಗ್ತಿದ್ದೀವಿ.
ಕಾಡಿತದ.
ಎಸ್, ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ ಪೂಜೆನ, ನಾಗರನ್ನ ಯಾವ ಥರ ಮಾಡ್ತೀರಾ ಅನ್ನೋದು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಬೇರೆ ಯಾವ ಥರ ಕಂಟೆಂಟ್ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಅಲ್ಲಿ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು.
ತೀರ್ಥ
ಕೆರೆ ಪಕ್ಕನೇ ಇರೋದು, ಟೆಂಪಲ್ ಹತ್ರ ನಾಗರು ಮಾಡ್ಕೋಬೇಕಾಗಿರೋದು, ಟೆಂಪಲ್ ಮುಂದೆ ಮರದ ಹತ್ರ.
ತೀರ್ ಕಡೆ
ಸೊ ಅಲ್ಲಿ ಕೆರೆ ಮಾತ್ರ ಸಖತ್ತಾಗಿತ್ತು, ತಣ್ಣಗಾಗ್ತಿತ್ತು ಗಾಳಿ ಬೀಸ್ತಿದ್ರೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಜನ ಬೇರೆ ಜಾಸ್ತಿ ಇದ್ದರು. ಜನ ಜಾಸ್ತಿ ಇದ್ದರು ಅನ್ನೋಕ್ಕಿಂತ ನಿಧಾನಕ್ಕೆ ಪೂಜೆ ಮಾಡ್ತಿದ್ರು, ಅದೇ ಸ್ವಲ್ಪ ಟೈಮ್ ಆಗೋಯ್ತು.
ಮೊಬೈಲ್ ಜಾಸ್ತಿ.
ಕೊನೆಗೂ ಇನ್ನೇನು ಮಾಡೋದು ಅಂತ ಕೂತ್ಕೊಂಡು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಕೂತಿದ್ದೆ. ಇನ್ನೇನು ಮಾಡೋಕ್ಕಾಗುತ್ತೆ, ವೆಯ್ಟ್ ಮಾಡಲೇಬೇಕು ನಮ್ಮ ಪೂಜೆ ಆಗಬೇಕು ಅಂತ ಅಂದರೆ. ಸೊ ಮಾತಾಡಿಕೊಂಡು ವೆಯ್ಟ್ ಮಾಡಿಕೊಂಡು ಕೂತಿದ್ವಿ. ಆಮೇಲೆ ನಾವು ಪೂಜೆ ಮಾಡೋದಕ್ಕೆ ಹೋದ್ವಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕಾದ್ರೆ ನನ್ನ ಫ್ರೆಂಡ್ ಅಂತೂ ಬಂದೇ ಬಿಟ್ಲು, ರಕ್ಷಿತಾ.
ಬೆಂಗ್ಳೂರಿಗೆ ಹೋಗಿ ದಪ್ಪ ಆಗ್ಬಿಟ್ಟಾರೆ. ಹಾ, ನಿನ್ನೆ ಯಾರಿಗೆ ಅಂದೆ ಪಕ್ಕದವ್ರಿಗಂತ.
ಪ್ರತಿ ವರ್ಷ ನನಗೆ ನಾವು ಪೂಜೆ ಮಾಡ್ಬೇಕಾದ್ರೆ ಸಿಕ್ಕೇ ಸಿಗ್ತಾರೆ. ಸೊ ಅವಳನ್ನು ಮಾತಾಡಿಸ್ಕೊಂಡು ಈ ಕಡೆ ನಮ್ಮ ಪೂಜೆನ ಕಂಟಿನ್ಯೂ ಮಾಡಿದ್ವಿ. ಪೂಜೆ ಅಂತೂ ಮಾಡಿ ಮುಗಿಸಿದ್ವಿ. ಆ್ಯಂಡ್ ಎಲ್ಲರೂ ಕೆಲವೊಬ್ಬರು ಈ ಥರ ಕಂಡಿಗೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಉದ್ದಕ್ಕೆ ಮಾಡ್ತಾರೆ.
ಹೌದು.
ಸೊ ಅವ್ರವ್ರು ನಡ್ಸ್ಕೊಂಡು ಬಂದಿರೋ ಪ್ರಕಾರ ಅಷ್ಟೆ. ನೀವು ಯಾವ ಥರ ಮಾಡ್ತೀರಾ ಜಸ್ಟ್ ಕಮೆಂಟ್ ಅಷ್ಟೆ.
ಸ್ಕ್ಯಾನಿಂಗ್ ಸೆಂಟರ್ ಬಂದಿಲ್ಲ ಅಂತಾನೆ.
ಆ್ಯಂಡ್ ಅಲ್ಲಿಂದ ಮನೆಗೆ ಬಂದರೆ ನಮ್ಮ ಬ್ಲ್ಯಾಕಿಯವರು ನಮ್ಮ ಕಾಲ ಮೇಲೆ ಕುಂತಿದ್ರು ಅಂತ ಅವರಿಗೆ ಸ್ವಲ್ಪ ಆಟ ಆಡಿಸ್ತಿದ್ವಿ.
देखो ಕೇಳತ್ತ, देखो. ಬ್ಲ್ಯಾಕಿ ಬ್ಲ್ಯಾಕಿ
ಅವ್ರನ್ನ ಆಟ ಆಡ್ಸೋದೇ ಒಂಥರ ಖುಷಿ ಅಂತಲೇ ಹೇಳ್ಬೋದು, because ಅವರೆಲ್ಲ.
ಬ್ಲ್ಯಾಕಿ.
ಓಕೆ, ಪೂಜೆ ಎಲ್ಲ ಮುಗೀತು. ಇನ್ನೇನು ಹಬ್ಬ ಅಂತ ಅಂದರೆ ಸ್ಪೆಷಲ್ ಕಡುಬು ಮಾಡಿಕೊಂಡು ತಿನ್ನೋದು ಅಷ್ಟೇ. So thank you for watching, keep supporting me. Next ವ್ಲಾಗಲ್ಲಿ ಸಿಗ್ತೀನಿ.
तुम्ही
ಅಲ್ಲಿವರೆಗೂ ಫಾಲೋ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ, ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ.
आता तुझ्या अक्का आसना जाती म्हणा.
ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
हा चला.
ಟಾಟಾ, ಬಾಯ್.